Guarantee News ಗೆ ಸ್ವಾಗತ. ನಾನು ಅಖಿಲೇಶ್ ದಬ್ಬೆಕಟ್ಟೆ. ಮೂವತ್ತು ಜಿಲ್ಲೆ ಮೂವತ್ತು ಸುದ್ದಿಯನ್ನ ಬನ್ನಿ ನೋಡೋಣ. ಕೊಪ್ಪಳ ಜಿಲ್ಲೆಯ ಕನಕಗಿರಿ ತಾಲೂಕಿನ ಬಸರಿಹಾಳ ಗ್ರಾಮದಲ್ಲಿ ಹೃದಯಾಘಾತದಿಂದ ವ್ಯಕ್ತಿ ಸಾವನ್ನಪ್ಪಿದ್ದಾನೆ. ರಂಗಭೂಮಿ ಕಲಾವಿದ ಅರವತ್ತೈದು ವರ್ಷದ ನಿಂಗನಗೌಡಗೆ ಹಾರ್ಟ್ ಅಟ್ಯಾಕ್ ಆಗಿದೆ. ಗ್ರಾಮದಲ್ಲಿ ಓಡಾಡುವಾಗ ಎದೆನೋವು ಕಾಣಿಸಿಕೊಂಡಿತ್ತು. ಈ ವೇಳೆ ರಸ್ತೆ ಪಕ್ಕದಲ್ಲೇ ಮಲಗಿ ಸುಧಾರಿಸಿಕೊಂಡ ಬಳಿಕ ಮನೆಗೆ ತೆರಳಿದ್ರು. ಆದರೆ ಮನೆಗೂ ಹೋಗ್ತಿದ್ದಂತೆ ಕುಸಿದು ಬಿದ್ದು ಸಾವನ್ನಪ್ಪಿದ್ದಾರೆ. ನಿಂಗನಗೌಡ ತೀವ್ರ ಎದೆನೋವಿನಿಂದ ಪರದಾಡಿರುವಂತಹ ವಿಡಿಯೋ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಬೆಳಗಾವಿ ಜಿಲ್ಲೆಯಲ್ಲಿ ಕರ್ತವ್ಯದಲ್ಲಿದ್ದ ಎಎಸ್ಐ ಸದ್ಯ ಹೃದಯಾಘಾತದಿಂದ ದಾರುಣ ಅಂತ್ಯವನ್ನ ಕಂಡಿದ್ದಾರೆ. ಗೋಕಾಕ್ ಪಟ್ಟಣದ ದುರ್ಗಾದೇವಿ ಜಾತ್ರೆಯ ಬಂದೋಬಸ್ತ್ಗೆ ಬಂದಿದ್ದಂತಹ ಎಎಸ್ಐ ಮೀರಾ ನಾಯಕ್ಗೆ ಹಾರ್ಟ್ ಅಟ್ಯಾಕ್ ಆಗಿದೆ. ಹುಬ್ಬಳ್ಳಿ ನವನಗರ ಠಾಣೆಯ ಎಎಸ್ಐ ಮೀರಾ ನಾಯಕ್ ಗೋಕಾಕ್ ಪಟ್ಟಣದ ಇನ್ನು ಎಸ್ಸಿ ಎಸ್ಟಿ ಬಾಲಕರ ವಿದ್ಯಾರ್ಥಿ ನಿಲಯದಲ್ಲಿ ವಾಸವಾಗಿದ್ರು. ಇದೇ ವೇಳೆ ತೀವ್ರ ಎದೆನೋವು ಕಾಣಿಸಿಕೊಂಡು ಸಾವನ್ನಪ್ಪಿದ್ರು. ಮೈಸೂರಿನಲ್ಲೂ ಹಾರ್ಟ್ ಅಟ್ಯಾಕ್ಗೆ ಯುವಕ ಬಲಿಯಾಗಿದ್ದಾನೆ. ಟಿ ನರಸೀಪುರ ತಾಲೂಕಿನ ಕೊಡ್ಲೂರು ಗ್ರಾಮದಲ್ಲಿ ಈ ದಾರುಣ ಘಟನೆ ನಡೆದಿದೆ. ಮುಖ ತೊಳಿತಿರುವಂತಹ ಹೊತ್ನಲ್ಲೇ ಮೂವತ್ತೈದು ವರ್ಷದ ಪುರುಷೋತ್ತಮ್ ತೀವ್ರ ಎದೆನೋವಿನಿಂದ ಕುಸಿದು ಬಿದ್ದಿದ್ದಾರೆ. ಮೃತ ಪುರುಷೋತ್ತಮ್ ಮನೆಯ ಬಳಿ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಹಾಸನ ಜಿಲ್ಲೆಯಲ್ಲಿ ಸರಣಿ ಅಪಘಾತದ ಹಿನ್ನೆಲೆ ಹೃದಯಾಘಾತ ತಪಾಸಣೆಗೆ ಇನ್ನು ಹೃದಯದ ತಪಾಸಣೆ ಮಾಡೋದಕ್ಕೆ ಜನ ದೌಡಾಯಿಸುತ್ತಿದ್ದಾರೆ. ಸರಣಿ ಹೃದಯಾಘಾತದಿಂದಾಗಿ ಆತಂಕಕ್ಕೆ ಒಳಗಾಗಿರುವಂತಹ ಜಿಲ್ಲೆಯ ಜನ ಇಸಿಡಿ ಇಸಿಜಿ ಹಾಗೂ ಟಿಎಂಟಿ ಮಾಡಿಸಿಕೊಳ್ಳುವುದಕ್ಕೆ ಖಾಸಗಿ ಹಾಗೂ ಜಿಲ್ಲಾ ಆಸ್ಪತ್ರೆಗೆ ಆಗಮಿಸುತ್ತಿದ್ದಾರೆ. ಒಂದು ದಿನಕ್ಕೆ ಐವತ್ತರಿಂದ ಅರವತ್ತು ಜನ ಇಸಿಜಿ ಪರೀಕ್ಷೆಗೆ ಬರ್ತಾ ಇದ್ರು. ಆದರೆ ಸರಣಿ ಹೃದಯಾಘಾತ ಹಿನ್ನೆಲೆಯಲ್ಲಿ ದಿನಕ್ಕೆ ಇನ್ನೂರರಿಂದ ಇನ್ನೂರ ಐವತ್ತಕ್ಕೂ ಹೆಚ್ಚು ಜನ ಪರೀಕ್ಷೆಗೆ ಬರ್ತಿದ್ದಾರೆ. ಈಗಾಗಲೇ ಎರಡು ಕೊಠಡಿಯಲ್ಲಿ ಇಸಿಜಿಯನ್ನ ಮಾಡಲಾಗ್ತಿದ್ದು, ಮತ್ತೊಂದು ಕೊಠಡಿಯನ್ನ ಈಗ ಮಾಡಿದ್ದೇವೆ ಅಂತ ಹಾಸನದ ಜಿಲ್ಲಾಸ್ಪತ್ರೆಯ ಹಿರಿಯ ವೈದ್ಯಾಧಿಕಾರಿ ಡಾಕ್ಟರ್ ಪ್ರವೀಣ ಹೇಳಿಕೆಯನ್ನ ನೀಡಿದ್ರು. ಸರಣಿ ಹೃದಯಾಘಾತ ಹಿನ್ನೆಲೆ ಯಾರೂ ಕೂಡ ಆತಂಕಕ್ಕೆ ಒಳಗಾಗಬೇಡಿ, ನಿಮ್ಮ ಜೊತೆ ವೈದ್ಯರು ನಾವಿದ್ದೇವೆ ತಾಲೂಕು ಸರ್ಕಾರಿ ಆಸ್ಪತ್ರೆಗಳಿಗೆ ಅಂತ ಸದ್ಯ ಭರವಸೆಯ ಮಾತನಾಡಿದ್ದಾರೆ ಡಾಕ್ಟರ್ ಪ್ರವೀಣ್. ನನಗೆ ಮಂತ್ರಿ ಸ್ಥಾನ ಕೊಡ್ಲೇಬೇಕು ಅಂತ ಕೋಲಾರದಲ್ಲಿ ಶಾಸಕ ಕೊತ್ತೂರು ಮಂಜುನಾಥ್ ಹೇಳಿಕೆಯನ್ನು ನೀಡಿದ್ದಾರೆ. ನಾನ್ ಸಹ ಮಂತ್ರಿಯ ಆಕಾಂಕ್ಷಿ ಇದ್ದೇನೆ. ಭಾರತ ದೇಶದಲ್ಲಿ ನಾನೊಬ್ಬನೇ ನನ್ನ ಸಮುದಾಯದಿಂದ ಶಾಸಕ ಆಗಿರೋದು. ಎರಡು ಬಾರಿ ಎಂಎಲ್ಎ ಆಗಿ ಆಯ್ಕೆಯಾಗಿದ್ದೇನೆ. ಅಲೆಮಾರಿ ಸಮುದಾಯದಲ್ಲಿ ಹುಟ್ಟಿದ ನಾನು ಎಂಎಲ್ಎ ಆಗಿದ್ದೇನೆ. ನನ್ನ ಸಮುದಾಯಕ್ಕೆ ಅನ್ಯಾಯ ಆಗಿದೆ. ಇನ್ನು ಏನೂ ಇಲ್ಲದೆ ಇರುವಂತ ಶಾಸಕ ನಾನೊಬ್ಬನೇ. ನಾನು ಭಾರತ ದೇಶದಲ್ಲಿದ್ದೇನೆ, ನನಗೆ ಮಂತ್ರಿ ಸ್ಥಾನ ಬೇಕು ಅಂತ ಹೇಳಿದ್ದಾರೆ.
ಸಮಾಜಗಳಿಗೆ ಅನ್ಯಾಯ ಆಗಿರೋದು ಭಾರತ ದೇಶದಲ್ಲಿ. ನನಗೆ ಆ ತರ ಭರವಸೆಗಳು ಯಾವ್ದು, ಆ ತರ ಮೀಟಿಂಗ್ಸ್ ಚರ್ಚೆಗಳು ಯಾವ್ದು ಆಗಿಲ್ಲ. ನನಗೆ ಯಾವುದೇ ಆಗ್ಲಿ ಸಚಿವ ಸ್ಥಾನ ಕೊಡ್ತೀವಿ ಅಂತ ಯಾರನ್ನ ಹೇಳಿರೋದು ಯಾವ್ದು ಅಂತ ಮ್ಯಾಟ್ರ್ ಯಾವ್ದು ಇಲ್ಲ. ಆದ್ರೂ ನಾನು ಆಕಾಂಕ್ಷಿನೇ. ಭಾರತ ದೇಶದಲ್ಲಿ ಅಲಮಾರಿ ಬುಡಕಟ್ಟು ಸಮಾಜ ಈ ದೇಶದಲ್ಲಿ ಯಾರಾದ್ರೂ ಕಟ್ಟೆ ಕಡೆಯ ಸಮಾಜ ಅಂತ ಯಾರಾದ್ರೂ ಇದಾರಂದ್ರೆ ಅದು ಹಲಮಾರಿ ಸಮಾಜಗಳು. ಅದ್ರಲ್ಲಿ ನಾನೊಬ್ಬ. ಭಾರತ ದೇಶದಲ್ಲಿ ಮೊದಲನೇ ಎಂ ಎಲ್ ಎ ಆಗಿದ್ದು ನಾನೇ, ಎರಡನೇ ಎಂ ಎಲ್ ಎ ಆಗಿದ್ದು ನಾನೇ. ಈ ದೇಶದಲ್ಲಿ ಯಾವ್ದಾದ್ರೂ ಒಂದು ಜಾತಿಗೆ ಅನ್ಯಾಯ ಆಗಿದೆ ಅಂತ ಹೇಳಿದ್ರೆ ಇದು ಅಲಮಾರಿ ಸಮಾಜಗಳಿಗೆ ಅನ್ಯಾಯ ಆಗಿರೋದು. ಈ ಭಾರತ ದೇಶದಲ್ಲೇ ಎರಡು ಬಾರಿ ಶಾಸಕನಾಗಿದ್ದೀನಿ ನಾನು. ನನಗ್ ಕೊಡದೆ ಇನ್ಯಾರು ಕೊಡ್ಬೇಕು? ನಾನು ಅದ್ರ ಮೇಲೆ ಆಕಾಂಕ್ಷಿ, ಫುಲ್ ಆಕಾಂಕ್ಷಿ ನಾನು. ಸಿದ್ದರಾಮಣ್ಣ ಅವರು ಯಾವುದೇ ಆತರ ಹೇಳಿಲ್ಲ. ಇವತ್ ನೋಡಿ, ನಾನು ಅಷ್ಟೇ, ಎಸ್ ಎನ್ ನಾರಾಯಣ ಸ್ವಾಮಿ ಅವರು ಬೋರ್ಡ್ ಚೇರ್ಮನ್ ಕ್ಯಾಬಿನೆಟ್ ರ್ಯಾಂಕ್ ಅಲ್ಲಿ ಇದ್ದಾರೆ, ನಮ್ ರೂಪಮ್ಮನವರು ಕ್ಯಾಬಿನೆಟ್ ರ್ಯಾಂಕ್ ಅಲ್ಲಿ ಇದ್ದಾರೆ ರ್ಯಾಂಕ್ ಅಲ್ಲಿ ಇದ್ದಾರೆ ನಂಜೇಗೌಡರು ಅಧ್ಯಕ್ಷರಾಗಿದ್ದಾರೆ. ಏನು ಇಲ್ಲದೆ ನಾನು ಒಬ್ಬನೇ. ಇವಾಗ ಮುಂದಿನ ದಿನಗಳಲ್ಲಿ ನನಗ್ ಬೇಕು ಅಂತ ಕೇಳ್ತೀನಿ. ಅದನ್ನ ಏನ್ ಇಷ್ಟೊತ್ತು ಭಾರತ ದೇಶದಲ್ಲಿ ನಾನು ಒಬ್ಬನೇ ಇರೋದು, ನಮ್ಮನ್ನು ಗುರುಸ್ಬೇಕು, ಯಾರನ್ನ ಗುರುಸ್ಬೇಕು ಈ ದೇಶದಲ್ಲಿ? ಇನ್ನ ಭಿಕ್ಷೆ ಮಾಡ್ಕೊಂಡಿರ್ಬೇಕಾ ನಾವು? ಶಾಸ್ತ್ರಗಳು ಹೇಳ್ಕೊಂಡಿರ್ಬೇಕಾ? ಮನೆ ಮನೆ ಇವಾಗ ಅಲ್ದಾಡ್ಕೊಂಡಿರ್ಬೇಕಾ? ಈ ಸಮಾಜನು ಅಲ್ದಾಡ್ಕೊಂಡಿರ್ಬೇಕು. ನಾವು ತಯಾರಾಗಿಲ್ಲ ಇನ್ಮೇಲೆ. ನಾವು ಈ ಸಮಾಜದಲ್ಲಿ ಪ್ರಜೆಗಳು ಅಂತ ಗೊತ್ತಾಗ್ಬೇಕು. ಈ ಸಮಾಜದಲ್ಲಿ ನಾವು ಇದೀವಿ, ಭಾರತ ದೇಶದಲ್ಲಿ ಹುಟ್ಟಿರೋರು ನಾವು, ಈ ಭಾರತ ದೇಶದ ಮಣ್ಣಲ್ಲಿ ಹುಟ್ಟಿರೋರು ನಾವು ಇದೀವಿ ಅಂತ ರಾಜ್ಯಕ್ಕೆ ದೇಶಕ್ಕೆ ಗೊತ್ತಾಗ್ಬೇಕು ಅಂತ ಹೇಳಿದ್ರೆ ನನಗೂ ಮಂತ್ರಿ.
ಜೆಡಿಎಸ್ ಪಕ್ಷದಿಂದ ಯಾವ ಶಾಸಕರು ಕಾಂಗ್ರೆಸ್ಗೆ ಹೋಗಲ್ಲ ಅಂತ ಯಾದಗಿರಿಯಲ್ಲಿ ಜೆಡಿಎಸ್ ರಾಜ್ಯ ಯುವ ಘಟಕದ ಅಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಹೇಳಿಕೆ ನೀಡಿದ್ರು. ಕಾಂಗ್ರೆಸ್ನವರು ಮೊದಲು ಅವರ ಶಾಸಕರನ್ನ ಉಳಿಸಿಕೊಳ್ಳಲಿ. ಜೆಡಿಎಸ್ ಪಕ್ಷದ ಶಾಸಕರೆಲ್ಲರೂ ಕೂಡ ನಮ್ಮ ಕುಟುಂಬದ ಸದಸ್ಯರಿದ್ದಂತೆ. ಎಲ್ಲಾ ಜೆಡಿಎಸ್ ಶಾಸಕರು ನಿರಂತರವಾಗಿ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಕಾಂಗ್ರೆಸ್ ಮೊದಲು ತಮ್ಮ ಶಾಸಕರನ್ನ ಹಾಗೂ ಕಾಂಗ್ರೆಸ್ ಸರ್ಕಾರವನ್ನ ಉಳಿಸಿಕೊಳ್ಳಬೇಕಾಗಿದೆ ಅನ್ನೋದಾಗಿ ಕಾಂಗ್ರೆಸ್ ಶಾಸಕರ ಮಾತಿಗೆ ತಿರುಗೇಟನ್ನ ನೀಡಿದರು.
ನಮ್ಮ ಜೊತೆಯಲ್ಲಿ ಸಂಪರ್ಕ. ಕಾಂಗ್ರೆಸ್ನಲ್ಲಿ ಇರ್ತಕ್ಕಂಥ ಶಾಸಕರ ಪರಿಸ್ಥಿತಿಗಳೇನಾಗಿದೆ ಅಂತಕ್ಕಂಥದ್ದು ಅಸಹಾಯಕತೆಯಿಂದ ಇವತ್ತು ಅವರು ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಮಾಡಿರ್ತಕ್ಕಂಥದ್ದು ನೋಡಿದ್ದೀರಿ. ಜನತಾದಳ ಪಕ್ಷದ ಶಾಸಕರು ಯಾರು ಕೂಡ ಇವತ್ತು ಕಾಂಗ್ರೆಸ್ನ ಪಾಪ ಕೆಲವೊಂದಷ್ಟು ಮಂದಿ ಇವತ್ತೇನು ನಮ್ಮ ಜೊತೆ ಬಂದು ಬಿಡ್ತಾರೆ ಅಂತ ಹೇಳ್ತಾರೆ. ದಯವಿಟ್ಟು ಒಂದು ಮಾತನ್ನು ತಿಳಿಸ್ತೇನೆ, ಇಲ್ಲಿ ಇರ್ತಕ್ಕಂಥ ಶಾಸಕರು ಎಲ್ಲ ನಮ್ಮ ಕುಟುಂಬದ ಸದಸ್ಯರಿದ್ದಾಗೆ ಎಲ್ಲ ನಿರಂತರವಾಗಿ ನಮ್ಮ ಜೊತೆಯಲ್ಲಿ ಸಂಪರ್ಕದಲ್ಲಿದ್ದಾರೆ. ಯಾವುದೇ ಸಣ್ಣ ಪುಟ್ಟ ಅವ್ರಿಗೆ ಬರ್ತಕ್ಕಂಥ ಆಫರ್ಗಳು ಮತ್ತೊಂದು ಮಗದೊಂದು ಮಾಡದಂತ ಸಂದರ್ಭದಲ್ಲಿ ತತ್ಕ್ಷಣ ಪಕ್ಷದ ವರಿಷ್ಠರು ನಮ್ಮ ಗಮನಕ್ಕೆ ತಗೊಂಡ್ ಬರ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಹಾಗಾಗಿ ಇವತ್ತು ಕಾಂಗ್ರೆಸ್ ಉಳಿಸ್ಕೊಳ್ಬೇಕಾಗಿರ್ತಕ್ಕಂಥದ್ದು ಅವರ ಶಾಸಕರನ್ನ, ಅವರ ಸರ್ಕಾರನ, ಅವರ ಕುರ್ಚಿಯನ್ನು ಭದ್ರಪಡಿಸ್ಕೋಬೇಕಾಗಿದೆ.
ಬಿಜೆಪಿ ಶಾಸಕ ರಮೇಶ್ ಜಾರಕಿಹೊಳಿ ಪುತ್ರ ಸಂತೋಷ್ ಜಾರಕಿಹೊಳಿ ಪೊಲೀಸರ ಸಮ್ಮುಖದಲ್ಲಿ ಸಾರ್ವಜನಿಕವಾಗಿ ಗಾಳಿಯಲ್ಲಿ ಗುಂಡನ್ನ ಹಾರಿಸಿ ಸಂಭ್ರಮಿಸಿರುವಂತಹ ವಿಡಿಯೋ ವೈರಲ್ ಆಗಿದೆ. ಬೆಳಗಾವಿ ಜಿಲ್ಲೆಯ ಗೋಕಾಕ್ನ ಲಕ್ಷ್ಮೀದೇವಿ ಜಾತ್ರೆಯಲ್ಲಿ ತನ್ನ ಬೆಂಬಲಿಗರೊಂದಿಗೆ ಆಗಮಿಸಿದಂತ ಅವರು ಬಂದೂಕನ್ನ ಹಿಡಿದು ಗಾಳಿಯಲ್ಲಿ ಗುಂಡನ್ನ ಹಾರಿಸಿದ್ದಾರೆ. ಇದೇ ವೇಳೆ ಅವರ ಬೆಂಬಲಿಗರು ಕೂಡ ಘೋಷಣೆಯನ್ನ ಕೂಗಿದ್ದಾರೆ. ಜಾತ್ರೆಯಲ್ಲಿ ನೂರಾರು ಜನರ ಸಮ್ಮುಖದಲ್ಲಿ ಫೈರಿಂಗ್ ಮಾಡಲಾಗಿದೆ. ಘಟನೆಯ ಹಿನ್ನೆಲೆಯಲ್ಲಿ ಪೊಲೀಸ್ ಅಧಿಕಾರಿಗಳು ಸ್ವಯಂ ಪ್ರೇರಿತವಾಗಿ ಗೋಕಾಕ್ ನಗರ ಪೊಲೀಸ್ ಠಾಣೆಯಲ್ಲಿ ಸುಮೋಟೋ ಕೇಸನ್ನ ದಾಖಲಿಸಿದರು.
ಬೆಂಗಳೂರು ಹೊರವಲಯದಲ್ಲಿ ಅಸ್ಪೃಶ್ಯತೆ ಇನ್ನೂ ಕೂಡ ಜೀವಂತವಾಗಿದೆ. ದೊಡ್ಡಬಳ್ಳಾಪುರದ ಗುಳ್ಯ ಗ್ರಾಮದಲ್ಲಿ ದೇವಸ್ಥಾನಕ್ಕೆ ದಲಿತರ ಪ್ರವೇಶವನ್ನ ನಿರ್ಬಂಧಿಸಲಾಗಿದೆ. ಈ ಹಿನ್ನೆಲೆ ಗ್ರಾಮಕ್ಕೆ ತಹಶೀಲ್ದಾರ್ ವಿಭಾ ವಿದ್ಯಾ ರಾಥೋಡ್ ಮತ್ತು ಡಿವೈಎಸ್ಪಿ ರವಿ ಸೇರಿದಂತೆ ಇತರರು ಗ್ರಾಮಕ್ಕೆ ಭೇಟಿ ನೀಡಿ ಶಾಂತಿ ಸಭೆಯನ್ನ ಮಾಡಿದ್ದಾರೆ. ಗ್ರಾಮದ ಮುಖಂಡರ ಮನವೊಲಿಸುವಲ್ಲಿ ಅಧಿಕಾರಿಗಳು ಯಶಸ್ವಿಯಾಗಿದ್ದು, ದಲಿತರಿಗೆ ದೇವಾಲಯ ಪ್ರವೇಶಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ದ್ವಿಭಾಷಾ ಶಿಕ್ಷಣ ನೀತಿ ಜಾರಿಗೊಳಿಸುವಂತೆ ಕರವೇ ಪ್ರತಿಭಟನೆ ನಡೆಸಿದೆ. ಜಾರಿ ಮಾಡಬಾರದು ಅಂತ ಡಿಸಿ ಕಚೇರಿಯ ಮುಂದೆ ನಡೆದಂತಹ ಪ್ರತಿಭಟನೆಯಲ್ಲಿ ಕನ್ನಡ ಭಾಷೆಯ ಮಕ್ಕಳ ಮೇಲೆ ಹಿಂದಿ ಭಾಷೆಯ ಹೇರಿಕೆಯನ್ನ ತೊಲಗಿಸಬೇಕು, ನಮ್ಮ ಕನ್ನಡ ಮಕ್ಕಳ ಮೇಲೆ ಹಿಂದಿ ಭಾಷೆ ಹೇರಿಕೆ ನಿಷೇಧಿಸುವಂತೆ ಡಿಸಿ ಮೂಲಕ ಸಿಎಂ ಸಿದ್ದರಾಮಯ್ಯನವರಿಗೆ ಮನವಿಯನ್ನ ಸಲ್ಲಿಸಿದರು.
ಹಿಂದಿ ಹೇರಿಕೆ ಈ ಕೂಡಲೇ ನಿಲ್ಲಿಸಲೇಬೇಕು. ಭಾಷಾ ನೀತಿ ಜಾರಿಗೆಗೊಳಿಸಲೇಬೇಕು. karnataka ರಕ್ಷಣಾ ವೇದಿಕೆ ಹೋರಾಟಕ್ಕೆ, ಕನ್ನಡಿಗರ ಹೋರಾಟಕ್ಕೆ, ಸೇನಾನಿ ಟಿ ಎ ನಾರಾಯಣಗೌಡರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಹಿಂದಿ ಹೇರಿಕೆ ಈ ಕೂಡಲೇ ನಿಲ್ಲಿಸಲೇಬೇಕು. ಭಾಷಾ ನೀತಿ ಜಾರಿಗೆಗೊಳಿಸಲೇಬೇಕು. karnataka ರಕ್ಷಣಾ ವೇದಿಕೆ ಹೋರಾಟಕ್ಕೆ, ಕನ್ನಡಿಗರ ಹೋರಾಟಕ್ಕೆ, ಸೇನಾನಿ ಟಿ ಎ ನಾರಾಯಣಗೌಡರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ನೀರು ಬಿಡಿ ಇಲ್ಲವೇ ಕಾಲುವೆಯನ್ನ ಮುಚ್ಚಿ ಜಮೀನನ್ನ ವಾಪಸ್ ಕೊಡಿ ಅಂತ ಹನಿ ನೀರಿಗಾಗಿ ಅನ್ನದಾತರು ಗೂಗರಿಯುತ್ತಿದ್ದಾರೆ. ಬಾಗಲಕೋಟೆ ಜಿಲ್ಲೆಯ ಲೋಕಾಪುರ ಭಾಗದಲ್ಲಿ ಹನಿ ನೀರಿಗೂ ಹಾಹಾಕಾರ ಶುರುವಾಗಿದೆ. ಇಪ್ಪತ್ತೈದು ವರ್ಷದ ಹಿಂದೆ ಘಟಪ್ರಭಾ ನದಿ ಕಾಲುವೆಗಾಗಿ ರೈತರು ಜಮೀನನ್ನ ನೀಡಿದ್ರು. ಆದರೆ ಇಪ್ಪತ್ತೈದು ವರ್ಷ ಕಳೆದ್ರು ಘಟಪ್ರಭಾ ಬಲದಂಡೆಯ ಕಾಲುವೆಗೆ ಸಮರ್ಪಕವಾಗಿ ನೀರು ಬಂದಿಲ್ಲ. ಹೀಗಾಗಿ ಆಕ್ರೋಶಗೊಂಡಂತ ರೈತರು ಘಟಪ್ರಭಾ ನದಿ ಕಾಲುವೆಯನ್ನೇ ಮುಚ್ಚೋದಕ್ಕೆ ಸರ್ಕಾರಕ್ಕೆ ಗಡುವನ್ನ ಕೊಟ್ಟಿದ್ದಾರೆ. ಅಕ್ಕಪಕ್ಕದ ಜಿಲ್ಲೆಗಳಲ್ಲೆಲ್ಲ ನೀರಿನ ತಾರತಮ್ಯವನ್ನು ಯಾಕೆ ಮಾಡ್ತೀರಿ, ಇದೇನು ಪಾಕಿಸ್ತಾನನ ಅನ್ನೋದಾಗಿ ತಮ್ಮ ಆಕ್ರೋಶವನ್ನ ಹೊರಗಾಕಿದ್ದಾರೆ.
ಅದೊಂದು ಅವ್ಯವಹಾರ ಅವ್ರದ್ದು. ಅದನ್ನ ಸಾಕ್ತೋತಾರ.
ಯಾವ ಕೇಸ್ ಕೇಸ್ ಮಾಡ್ತಾರೆ.
ಅವ್ರ ಸರ್ವೆ ಪ್ರಕಾರ ಅವ್ರು ತೋರಿಸಿದ ಕಮಾಂಡಿಂಗ್ ಏರಿಯಾಕ ನೀರು ಕೊಡಕ್ಕಾಗಲ್ಲ ಅವ್ರು. ಅವೈಜ್ಞಾನಿಕ ಏನ್ರಿ, ಮೊದಲು ಎಸ್ಟಿಮೇಟ ಸರ್ವೆ ಆದದ್ದು ಹೈಟ್ ಮೇಲೆ ಕವಲಿ ಐತಿ.
ಮೋಟ್ರ್ ಹಚ್ಚ ಒಯ್ಬೇಕ್ರಿ.
ಅವ್ರು ತೋರಿಸಿದ ಕಮಾಂಡಿಂಗ್ ಏರಿಯಾ ಮ್ಯಾಪ್ ಪ್ರಕಾರ ಸಿಕ್ಕಾಪಟ್ಟೆ ಏರಿಯಾ ತೋರ್ಸ್ಯಾರ.
ಮತ್ತ ಪೂರ್ತಿ ಏನ್ ಏಕ ಐತಲ್ರಿ ಇದು ಕಾಲುವೆ ಐತ್ಲ, ಪೂರ ಎಲ್ಲ ಜಾಲಿ ಬೆಳೆದ ಇನ್ನ ಇದು ಇಲ್ಲಿಂದ.
ಕೊಟ್ಟಿಲ್ಲ.
ಹಾಸನದ ಚಂದ್ರಾಯಪಟ್ಟಣಕ್ಕೆ ನಾಳೆ ಜಿಲ್ಲಾ ಉಸ್ತುವಾರಿ ಸಚಿವ ಕೆಎನ್ ರಾಜಣ್ಣ ಭೇಟಿಯ ಹಿನ್ನೆಲೆ ಮಳೆಯಲ್ಲೇ ಟಾರ್ ಹಾಕಿ ಕಾಮಗಾರಿಯನ್ನು ನಡೆಸಲಾಗಿದೆ. ತಾಲೂಕು ಕಚೇರಿ ಆಫೀಸ್ನಿಂದ ಪ್ರವಾಸಿ ಮಂದಿರದವರೆಗೆ ಮಳೆಯಲ್ಲೇ ಡಾಂಬರೀಕರಣವನ್ನು ನಡೆಸಲಾಯಿತು. ಹಳೆ ರಸ್ತೆಯನ್ನ ಮಳೆಯಲ್ಲೇ ಟಾರ್ ಸುರಿದು ಹೊಸ ರಸ್ತೆ ನಿರ್ಮಿಸಲು ಹೊರಟ ಅಧಿಕಾರಿಗಳ ವಿರುದ್ಧ ಸಾರ್ವಜನಿಕರು ತೀವ್ರ ಅಸಮಾಧಾನವನ್ನ ಹೊರಗಾಕಿದ್ದಾರೆ. ರಾಯಚೂರಿನಲ್ಲಿ ಭೂಗಳ್ಳರ ಹಾವಳಿ ಮತ್ತೆ ತಲೆ ಎತ್ತಿದೆ. ನಕಲಿ ದಾಖಲೆಯನ್ನ ಸೃಷ್ಟಿಸಿ ಮೂರನೇ ವ್ಯಕ್ತಿಗೆ ಸೈಟ್ ಮಾರಾಟ ಮಾಡಿರುವಂತಹ ಘಟನೆ ಆಗಿದೆ. ಅರ್ಚಕನ ಸೈಟನ್ನ ನಕಲಿ ದಾಖಲೆಗಳನ್ನ ಸೃಷ್ಟಿಸಿ ಬೇರೊಬ್ಬರ ಹೆಸರಿಗೆ ಆ ಒಂದು ಜಾಗವನ್ನ ಸೀಲ್ ಮಾಡಿದ್ದಾರೆ. ಇದೇ ರೀತಿ ಸುಮಾರು ಎಪ್ಪತ್ತು ಸೈಟ್ ಈಗಾಗಲೇ ವಂಚನೆ ಮಾಡಿರುವುದಾಗಿ ಪತ್ತೆಯಾಗ್ತಿದೆ. ರಾಯಚೂರು ಹೊರವಲಯದ ಮಲಿಯಾಬಾದ್ ಕ್ರಾಸ್ ಇನ್ನು ಜಯಪ್ರಕಾಶ್ ನಗರದಲ್ಲಿದ್ದಂತಹ ಸೈಟ್ ಅನ್ನ ನಕಲಿ ಆಧಾರ್ ಕಾರ್ಡ್, ಫೋನ್ ನಂಬರ್, ಸಹಿ, ಬೆರಳಚ್ಚನ್ನ ನಮೂದಿಸಿ ಈ ಕೃತ್ಯವನ್ನ ಎಸಗಿದ್ದಾರೆ. ಘಟನೆಯ ಹಿನ್ನೆಲೆಯಲ್ಲಿ ಪಶ್ಚಿಮ ಪೊಲೀಸ್ ಠಾಣೆಯಲ್ಲಿ ಎರಡು ಪ್ರತ್ಯೇಕ ದಾಖಲೆಗಳು ಈಗಾಗಲೇ ದಾಖಲಾಗಿದೆ. ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದ ಬಳಿ ಕದ್ರಾದಿಂದ ಕೊಡಸಳ್ಳಿಗೆ ತೆರಳುವಂತ ಮಧ್ಯೆ ನಡೆದ ಭೀಕರ ಗುಡ್ಡ ಕುಸಿತದಿಂದಾಗಿ ಈಗ ಅದರ ದೃಶ್ಯಾವಳಿಗಳು ಸದ್ಯ ಡ್ರೋನ್ನಲ್ಲಿ ಸೆರೆಯಾಗಿದೆ. ಬಾಳೆಮನಿ ಸುಳಗೇರಿ ಮಾರ್ಗವಾಗಿ ಕೊಡಸಳ್ಳಿ ಡ್ಯಾಂನತ್ತ ಸಾಗುವಂತ ರಸ್ತೆಯ ಮೇಲೆ ಗುಡ್ಡ ಕುಸಿದಿದೆ. ನೋಡುಗರ ಎದೆ ಕೂಡ ಜಲ್ಲಂತ ಇದೆ. ಬಾಳೆಮನೆ ಜೋಯ್ಡಾ ತಾಲೂಕಿನ ಸುಳಗೇರಿ ಗ್ರಾಮದ ಜನರಿಗೆ ಸಂಪರ್ಕದ ರಸ್ತೆ ಸಂಪೂರ್ಣವಾಗಿ ಕಡಿತಗೊಂಡಿದೆ. ಇನ್ನು ಹಲವು ಮರಗಿಡಗಳು ಕೂಡ ಮಣ್ಣಿನ ಅಡಿ ಸಿಲುಕಿದೆ. ಈ ಮಾರ್ಗದಲ್ಲಿ ವಾಹನ ಸಂಚಾರಕ್ಕೂ ಕೂಡ ಈಗ ದೊಡ್ಡ ಮಟ್ಟದ ಸಮಸ್ಯೆ ಎದುರಾಗ್ತಾ ಇದೆ. ತುಂಗಭದ್ರಾ ಜಲಾಶಯದಿಂದ ನದಿಗೆ ನೀರು ಬಿಡುಗಡೆಯ ಹಿನ್ನೆಲೆಯಲ್ಲಿ ಬಳ್ಳಾರಿ ಜಿಲ್ಲೆಯ ಹಲವಾರು ಸ್ಮಾರಕಗಳು ಜಲಾವೃತಗೊಂಡಿವೆ. ತುಂಗಭದ್ರಾ ನದಿಯ ಮಧ್ಯಭಾಗದಲ್ಲಿ ಇರುವಂತಹ ನವವೃಂದಾವನ ಗದ್ದೆಯ ಸಂಪರ್ಕ ಕಡಿತವಾಗಿದೆ. ಇನ್ನು ಹಂಪಿಯ ಸಾಲು ಮಂಟಪ, ಪುರಂದರ ಮಂಟಪ ಸಂಪೂರ್ಣವಾಗಿ ಮುಳುಗಡೆಯಾಗಿದ್ದು ನದಿ ಪಾತ್ರದ ಜನತೆ ಎಚ್ಚರಿಕೆಯಿಂದ ಇರುವುದಕ್ಕೆ ತುಂಗಭದ್ರಾ ಮಂಡಳಿ ಆದೇಶಿಸಿದೆ. ಕೊಪ್ಪಳ, ವಿಜಯನಗರ, ಬಳ್ಳಾರಿ, ರಾಯಚೂರು ಈ ಜಿಲ್ಲೆಯ ಜನತೆ ನದಿ ಪಾತ್ರದ ಬಳಿ ತೆರಳದಂತೆ ಸೂಚನೆಯನ್ನ ನೀಡಲಾಗಿದೆ. ಕಲಬುರಗಿಯ ಜಿಮ್ಸ್ ಆಸ್ಪತ್ರೆಯಲ್ಲಿ ವೈದ್ಯರ ಎಡವಟ್ಟಿಗೆ ವ್ಯಕ್ತಿ ಬಲಿಯಾಗಿದ್ದಾನೆ ಅಂತ ಆರೋಪವನ್ನು ಮಾಡಲಾಗಿದೆ. ಕಳೆದ ನಾಲ್ಕು ದಿನಗಳ ಹಿಂದೆ ವಿಷ ಕುಡಿದು ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಂತ ಮೇಳಕುಂದ ಗ್ರಾಮದ ನಿವಾಸಿ ಸಿದ್ದಣ್ಣ ಎಂಬಾತನಿಗೆ ತೀವ್ರ ರಕ್ತಸ್ರಾವವಾಗಿತ್ತು. ಚಿಕಿತ್ಸೆ ಫಲಿಸದೆ ಆತ ಸಾವನ್ನಪ್ಪಿದ್ದ. ಆದರೆ ನಿನ್ನೆ ಐಸಿಯುನಲ್ಲಿ ಸಿದ್ದಣ್ಣನಿಗೆ ಅಳವಡಿಸಿದಂತ ಗ್ಲೂಕೋಸ್ ಪೈಪ್ ಕಳಚಿ ರಕ್ತಸ್ರಾವ ಆಗಿತ್ತು. ಇದೇ ಕಾರಣಕ್ಕೋಸ್ಕರ ಸದ್ಯ ಸಾವಾಗಿದೆ, ವೈದ್ಯರ ನಿರ್ಲಕ್ಷ್ಯ ಅನ್ನೋದಾಗಿ ಆಕ್ರೋಶವನ್ನ ಹೊರಗಾಕಿದ್ದಾರೆ.
ಹೌದೌದು ರಮೇಶ್.
ಮೇಲ್ಕುಂದ
ಹೌದೌದು ರಮೇಶ್.
ಯಾದಗಿರಿಯಲ್ಲಿ ಮಳೆಯ ಅವಾಂತರಕ್ಕೆ ಯುವಕರು ಮೊಬೈಲ್ ಅನ್ನ ಕಳ್ಕೊಂಡಿದ್ದಾರೆ. ಸೇತುವೆ ಮೇಲೆ ನಿಂತ ನೀರಲ್ಲೇ ಮೊಬೈಲ್ ಬಿದ್ದು ಪರದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಯಿತು. ಈ ಘಟನೆ ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಕೆಂಬಾವಿಯಲ್ಲಿ ನಡೆದಿದೆ. ಮೊಬೈಲ್ ಅನ್ನ ಹುಡುಕೋದಕ್ಕೆ ಸೇತುವೆ ಮೇಲಿದ್ದ ನೀರನ್ನ ಬಕೆಟು ಚೆಂಬುಗಳ ಮೂಲಕವಾಗಿ ಡಬ್ಬಿಯಿಂದ ಅದನ್ನ ಹೊರಗಾಕಿದ್ದಾರೆ. ಸೇತುವೆ ಮೇಲೆ ಬೈಕ್ನಲ್ಲಿ ಹೋಗ್ತಿದ್ದಾಗ ಐಫೋನ್ ಕೆಳಗೆ ಬಿದ್ದಿದ್ದು ಎಲ್ಲ ಪ್ರಸಂಗಕ್ಕೆ ಕಾರಣ ಆಗಿದೆ.
ಹ್ಞೂ. ಏನು? ಇರ್ಲಕ್ಕ ಏನಾಯ್ತು? ಇರ್ಲಕ್ಕ ಮತ್ತೇನಾಯ್ತು? ಹ್ಞೂ. ಹಾಂ. ಯಾವುದು? ಏಯ್. ಹಾಂ. ಯಾವುದು? ಹೌದಾ?
ಮೈಸೂರಿನಲ್ಲಿ ಹುಲಿಗಳ ಹಾವಳಿ ಹೆಚ್ಚಾಗಿದೆ. ನಂಜನಗೂಡು ತಾಲೂಕಿನ ಮಡುವನಹಳ್ಳಿ ಬಳಿ ಹಸುಗಳ ಮೇಲೆ ಹುಲಿ ದಾಳಿಯನ್ನ ಮಾಡಿದ್ದು ಒಂದು ಹಸು ಸಾವನ್ನಪ್ಪಿದ್ರೆ ಎರಡು ಹಸುಗಳು ಗಂಭೀರವಾಗಿ ಗಾಯಗೊಂಡಿದೆ. ಹುಲಿ ದಾಳಿಗೆ ಅಲ್ಲಿನ ಗ್ರಾಮಸ್ಥರು ಬೆಚ್ಚಿ ಬಿದ್ದಿದ್ದಾರೆ. ಕಳೆದ ಹದಿನೈದು ದಿನಗಳಿಂದ ಮಡುವಿನಹಳ್ಳಿಯಲ್ಲಿ ನಿತ್ಯವೂ ಕೂಡ ಇದೇ ಆಗ್ತಿದೆ. ನಿತ್ಯವೂ ಕೂಡ ಹುಲಿ ಕಾಣಿಸ್ಕೊಳ್ತಾ ಇದೆ. ಹೀಗಾಗಿ ಅದನ್ನ ಸೆರೆ ಹಿಡಿಯೋದಕ್ಕೆ ಅರಣ್ಯ ಅಧಿಕಾರಿಗಳು ಬೋನನ್ನ ಇರಿಸಿ ಕ್ಯಾಮೆರಾವನ್ನ ಅಳವಡಿಸಿದ್ದಾರೆ. ಸ್ಥಳಕ್ಕೆ ಹೆಡಿಯಾಲ ಉಪವಲಯ ಅರಣ್ಯ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದ್ದಾರೆ. ಬೀದರ್ ಜಿಲ್ಲೆಯಲ್ಲಿ ಮಾಂಜ್ರಾ ನದಿಯಲ್ಲಿ ಕೊಚ್ಚಿ ಹೋಗಿದ್ದ ವ್ಯಕ್ತಿ ಶವವಾಗಿ ಪತ್ತೆಯಾಗಿದ್ದಾನೆ. ಇನ್ನು ಗ್ರಾಮದ ನಿವಾಸಿಯಾದಂಥ ಅರವತ್ತ ಐದು ವರ್ಷದ ನಾಮದೇವ ಜಳಕಿ ಎಂಬಾತ ನದಿಯನ್ನ ದಾಟುವ ವೇಳೆ ನೀರಿನ ರಭಸಕ್ಕೆ ಕೊಚ್ಚಿ ಹೋಗಿದ್ದ. ಜುಲೈ ಮೂರರಂದು ಸಂಗಮ ಗ್ರಾಮದಿಂದ ಮರಳಿ ಬಾಂಟಸಂಗಾವಿಗೆ ಬರುವ ವೇಳೆ ಈ ದುರ್ಘಟನೆ ಸಂಭವಿಸಿತ್ತು. ಪೊಲೀಸರು ಮತ್ತು ಅಗ್ನಿಶಾಮಕ ದಳದ ಸಿಬ್ಬಂದಿಯ ನಿರಂತರ ಜಂಟಿ ಕಾರ್ಯಾಚರಣೆಯ ಬಳಿಕ ಇವತ್ತು ನಾಮದೇವನ ಮೃತದೇಹ ಪತ್ತೆಯಾಗಿದೆ. ಹಾಡು ಹಗಲೇ ಮಹಿಳೆಗೆ ಚಾಕು ಇರಿತ ಪ್ರಕರಣ ಮೈಸೂರಿನಲ್ಲಿ ನಡೆದಿತ್ತು. ಲವ್ ಮಾಡಲ್ಲ ಎಂಬ ವಿಚಾರಕ್ಕೆ ಕಿಡಿಗೇಡಿ ಚಾಕು ಎರೆದು ಕೊಲೆ ಮಾಡಿದ್ದ. ಇದೀಗ ಕೊಲೆಯ ನಂತರ ವಿಕೃತಿ ಮೆರೆದಿರುವಂತಹ ಬಗ್ಗೆ ಮಾಹಿತಿ ಲಭ್ಯವಾಗಿದೆ. ಚಾಕು ಎರೆದು ತಾಳಿ ಕಟ್ಟಿ ಗಾಯಾಳು ಜೊತೆ ಸೆಲ್ಫಿಯನ್ನ ತೆಗೆದುಕೊಂಡಿದ್ದಾನೆ ಸೈಕೋ. ಪಾಗಲ ಪ್ರೇಮಿ ಹಲ್ಲೆಯಿಂದ ಪೂರ್ಣಿಮಾ ಆಸ್ಪತ್ರೆಯಲ್ಲಿ ಸಾವನ್ನಪ್ಪಿದ್ದಾರೆ. ಆರೋಪಿ ಅಭಿಷೇಕ್ನನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಕಳೆದ ಏಳು ತಿಂಗಳ ಹಿಂದೆ ವಿವಾಹವಾಗಿದ್ದ ಮಹಿಳೆ ಸಾವನ್ನಪ್ಪಿದ್ದ ಪ್ರಕರಣದಲ್ಲಿ ತೀವ್ರ ಆಕ್ರೋಶ ವ್ಯಕ್ತವಾಗ್ತಿದೆ. ಹುಡುಗನ ಮನೆ ಮುಂದೆ ಶವವಿಟ್ಟು ಮಹಿಳೆಯ ಕುಟುಂಬಸ್ಥರು ಪ್ರತಿಭಟನೆಯನ್ನು ನಡೆಸಿದ್ರು. ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಸೋಮಲಾಪುರ ಗ್ರಾಮದಲ್ಲಿ ಈ ಘಟನೆಯಾಗಿದೆ. ದಾವಣಗೆರೆ ತಾಲೂಕಿನ ಅಣಜಿ ಗ್ರಾಮದ ವಿದ್ಯಾ ಏಳು ತಿಂಗಳ ಹಿಂದೆ ಚನ್ನಗಿರಿ ತಾಲೂಕಿನ ಸೋಮಲಾಪುರ ಗ್ರಾಮದ ಪೊಲೀಸ್ ಪೇದೆ ಶಿವು ಎಂಬಾತನ ಜೊತೆ ಮದುವೆಯಾಗಿದ್ರು. ನಂತರ ಶಿವು ಹಾಗೂ ಕುಟುಂಬಸ್ಥರ ನಡುವೆ ದೊಡ್ಡ ಮಟ್ಟದ ಸಮಸ್ಯೆ ಕೂಡ ಎದುರಾಗಿತ್ತು. ಮಗಳು ವಿದ್ಯಾಗೆ ವರದಕ್ಷಿಣೆ ಕಿರುಕುಳ ಕೊಟ್ಟಿದ್ದಾರೆ ಅಂತ ಆರೋಪವನ್ನ ಮಾಡಲಾಗ್ತಿದೆ. ಸುಮಾರು ನಾಲ್ಕು ತಿಂಗಳಿನಿಂದ ಮಾನಸಿಕ ಹಾಗೂ ದೈಹಿಕ ಕಿರುಕುಳ ನೀಡಿದ್ದಾರೆ ಅಂತ ವಿದ್ಯಾ ತಾಯಿ ಗಂಭೀರವಾಗಿ ಆರೋಪವನ್ನ ಮಾಡಿದ್ದಾರೆ. ಮಟಮಟ ಮಧ್ಯಾಹ್ನ ಗೆಳೆಯನಿಗೆ ಚಾಕು ಎರಿದು ಶವದ ಪಕ್ಕದಲ್ಲೇ ಕುಳಿತಿದ್ದ ಕೊಲೆಯ ಆರೋಪಿಯನ್ನ ಪೊಲೀಸರು ವಶಕ್ಕೆ ಪಡೆದರು. ತುಮಕೂರು ಬಟವಾಡಿ ಬಳಿ ಈ ಘಟನೆ ಸಂಭವಿಸಿದೆ. ಸದಾಶಿವನಗರದ ನಿವಾಸಿ ನಫೀಸ್ ಅಹಮದ್ ಎಂಬಾತ ಈ ಕೊಲೆಯಾಗಿದ್ದು, ಆರೋಪಿ ಫೈರೋಜ್ ಪಾಷನನ್ನ ಅರೆಸ್ಟ್ ಮಾಡಲಾಗಿದೆ. ಹಣದ ವಿಚಾರಕ್ಕೆ ಕೊಲೆ ನಡೆದಿರಬಹುದು ಅನ್ನೋದಾಗಿ ಶಂಕೆ ವ್ಯಕ್ತವಾಗ್ತಿದೆ. ಘಟನಾ ಸ್ಥಳಕ್ಕೆ ತುಮಕೂರು ಎಸ್ಪಿ ಅಶೋಕ್ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ರು. ಇನ್ನು ತುಮಕೂರು ಹೊಸ ಬಡಾವಣೆಯ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ನಿಯಂತ್ರಣ ತಪ್ಪಿದಂತ ಲಾರಿಯೊಂದು ಬಂಡೆಗೆ ಅಪ್ಪಳಿಸಿದೆ. ಭೀಕರ ದುರಂತದಲ್ಲಿ ಓರ್ವ ಸಾವನ್ನಪ್ಪಿದ್ದು ಮತ್ತೋರ್ವನಿಗೆ ಗಂಭೀರವಾಗಿ ಗಾಯ ಆಗಿದೆ. ಚಿಕ್ಕಬಳ್ಳಾಪುರದ ಈ ಗೌರಿಬಿದನೂರು ರಸ್ತೆಯ ಕಣಿವೆ ಬಳಿ ಅಪಘಾತ ಸಂಭವಿಸಿದ್ದು, ಕಲ್ಲು ದಿಮ್ಮಿಗಳನ್ನ ಸಾಗಿಸುತ್ತಿದ್ದಂತ ಲಾರಿ ಸಂಪೂರ್ಣವಾಗಿ ಜಖಂಗೊಂಡಿದೆ. ದೇವನಹಳ್ಳಿ ತಾಲೂಕಿನ ಮೀಸಗಾನಹಳ್ಳಿ ಗ್ರಾಮದ ನಿವಾಸಿ ಐವತ್ತೈದು ವರ್ಷದ ದೊಡ್ಡಪ್ಪಯ್ಯ ದಾರುಣವಾಗಿ ಸಾವನ್ನಪ್ಪಿದ್ದು, ಲಾರಿ ಡ್ರೈವರ್ ವೆಂಕಟೇಶ್ಗೆ ಕಾಲು ಮುರಿದಿದ್ದು ತೀವ್ರ ಗಾಯಗಳಾಗಿದೆ. ಇನ್ನು ಘಟನಾ ಸ್ಥಳಕ್ಕೆ ತಕ್ಷಣಕ್ಕೆ ಆಂಬ್ಯುಲೆನ್ಸ್ ಬಾರದೆ ಗಾಯಾಳು ತೀವ್ರ ಪರದಾಡಿದ್ರು ಅನ್ನೋದು ಕೂಡ ಗೊತ್ತಾಗ್ತಿದೆ. ಮೃತ ವ್ಯಕ್ತಿಯ ಶವವನ್ನ ಚಿಕ್ಕಬಳ್ಳಾಪುರದ ಜಿಲ್ಲಾಸ್ಪತ್ರೆಗೆ ರವಾನೆ ಮಾಡಲಾಗಿದ್ದು, ಗಾಯಾಳು ವೆಂಕಟೇಶ್ನನ್ನ ಜಿಲ್ಲಾಸ್ಪತ್ರೆಗೆ ದಾಖಲಿಸಲಾಗಿದೆ. ಇನ್ನು ಚಿಕ್ಕಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ತಾಲೂಕಿನ ದೊಡ್ಡ ಬೆಳಂಗಲ ಸಮೀಪ ಹೆದ್ದಾರಿಯಲ್ಲಿ ಟೊಮೊಟೊವನ್ನ ತುಂಬಿಕೊಂಡಿದ್ದ ಹೋಗ್ತಾ ಇದ್ದಂತ ಲಾರಿ ಪಲ್ಟಿಯಾಗಿದೆ. ಮತ್ತೊಂದು ವಾಹನಕ್ಕೆ ದಾರಿ ಬಿಡುವ ವೇಳೆ ಈ ಘಟನೆ ಸಂಭವಿಸಿದ್ದು, ಲಕ್ಷಾಂತರ ರೂಪಾಯಿ ಮೌಲ್ಯದ ಟೊಮ್ಯಾಟೊ ಸಂಪೂರ್ಣವಾಗಿ ನಾಶ ಆಗಿದೆ. ಘಟನೆಯಲ್ಲಿ ಲಾರಿ ಚಾಲಕ ಹಾಗೂ ಕ್ಲೀನರ್ಗೆ ಸಣ್ಣಪುಟ್ಟ ಗಾಯಗಳಾಗಿದ್ದು, ಇನ್ನು ದೊಡ್ಡಬಳ್ಳಾಪುರದ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ನೀಡಲಾಗ್ತಿದೆ. ಇನ್ನು ದೊಡ್ಡ ಬೆಳಂಗಲ್ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಕಲಬುರಗಿಯಲ್ಲಿ ಅಗ್ನಿ ಅವಘಡ ಸಂಭವಿಸಿದ್ದು, ಬೇಕರಿ, ಮೆಡಿಕಲ್ ಶಾಪ್ ಹೊತ್ತಿ ಉರಿದಿದೆ. ಈ ಘಟನೆ ಕಲಬುರಗಿ ಜಿಲ್ಲೆಯ ಜೇವರ್ಗಿ ಪಟ್ಟಣದಲ್ಲಾಗಿದೆ. ಜೇವರ್ಗಿ ಪಟ್ಟಣದ ವಿಜಯಪುರ ಕ್ರಾಸ್ ಬಳಿ ಇರುವಂತಹ ಓಂ ಬೇಕರಿ ಹಾಗೂ ಮೆಡಿಕಲ್ ಶಾಪು ಶಾರ್ಟ್ ಸರ್ಕ್ಯೂಟ್ನಿಂದಾಗಿ ಹೊತ್ತಿ ಉರಿದಿರೋದು ಗೊತ್ತಾಗ್ತಿದೆ. ಲಕ್ಷಾಂತರ ರೂಪಾಯಿ ಮೌಲ್ಯದ ವಸ್ತುಗಳು ಬೆಂಕಿಗೆ ಆಹುತಿಯಾಗಿದೆ. ಸ್ಥಳಕ್ಕಾಗಮಿಸಿ ಅಗ್ನಿಶಾಮಕ ಸಿಬ್ಬಂದಿ ಬೆಂಕಿಯನ್ನ ನಿಂದಿಸುವಲ್ಲಿ ಯಶಸ್ವಿಯಾದರು. ಜೇವರ್ಗಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಪೇಮೆಂಟ್ ನೋಡ್ರಿ, ದಿನ ತಿಂಗಳ ಇಪ್ಪತ್ತೆಂಟು ತಾರೀಕ ಪೇಮೆಂಟ್ ಬರ್ಬೇಕಂತ. ಪೇಮೆಂಟ್ ನೋಡ್ರಿ, ದಿನ ತಿಂಗಳ ಇಪ್ಪತ್ತೆಂಟು ತಾರೀಕ ಪೇಮೆಂಟ್ ಬರ್ಬೇಕಂತ.
ಚಿತ್ರದುರ್ಗ ಹೊರವಲಯದಲ್ಲಿ ಖಾಸಗಿ ಬಸ್ ಮತ್ತು ಬೈಕ್ ನಡುವೆ ಭೀಕರವಾಗಿ ಅಪಘಾತ ಆಗಿದೆ. ಅಪಘಾತದ ಬಳಿಕ ಖಾಸಗಿ ಬಸ್ನಲ್ಲಿ ಬೆಂಕಿ ಕಾಣಿಸಿಕೊಂಡಿದೆ. ಅದೃಷ್ಟವಶಾತ್ ಬೆಂಕಿಯ ಕೆನ್ನಾಲಿಗೆಯಿಂದ ಪ್ರಯಾಣಿಕರು ಪಾರಾಗಿದ್ದಾರೆ. ಚಿತ್ರದುರ್ಗ ಹೊರವಲಯದ ಮದಕರಿಪುರ ಈ ಬ್ರಿಡ್ಜ್ ಬಳಿ ಘಟನೆಯಾಗಿದೆ. ಬೈಕ್ ಸವಾರ ಸ್ಥಳದಲ್ಲಿ ದಾರುಣವಾಗಿ ಸಾವನ್ನಪ್ಪಿದ್ದಾನೆ. ಮೃತ ವ್ಯಕ್ತಿಯ ಗುರುತು ಇನ್ನೂ ಕೂಡ ಪತ್ತೆಯಾಗಿಲ್ಲ. ಇನ್ನು ದಾವಣಗೆರೆಯಿಂದ ಬೆಂಗಳೂರು ಕಡೆ ಸಂಚರಿಸುತ್ತಿದ್ದ ಖಾಸಗಿ ಬಸ್ನಲ್ಲಿ ಸುಮಾರು ನಲವತ್ತಕ್ಕೂ ಹೆಚ್ಚು ಮಂದಿ ಪ್ರಯಾಣವನ್ನ ಬೆಳೆಸ್ತಾ ಇದ್ರು. ಬೆಂಕಿಯ ಕೆನ್ನಾಲಿಗೆಗೆ ನಡು ರಸ್ತೆಯಲ್ಲೇ ಖಾಸಗಿ ಬಸ್ ಹೊತ್ತಿ ಉರಿದಿದ್ದು, ಸ್ಥಳಕ್ಕೆ ಅಗ್ನಿಶಾಮಕ ಸಿಬ್ಬಂದಿ ಬೆಂಕಿಯನ್ನ ನಿಂದಿಸುವಲ್ಲಿ ಯಶಸ್ವಿಯಾದರು. ಫಸಲಿಗೆ ಬಂದಿದ್ದ ಏಳು ಲಕ್ಷದ ಐವತ್ತು ಸಾವಿರ ಮೌಲ್ಯದ ದಾಳಿಂಬೆ ಹಣ್ಣನ್ನ ದುಷ್ಕರ್ಮಿಗಳು ಕದ್ಕೊಂಡು ಹೋಗಿದ್ದಾರೆ. ದಾವಣಗೆರೆಯ ಜಿಲ್ಲೆಯ ಜಗಳೂರು ತಾಲೂಕಿನ ಹಿರೇಮಲ್ಲನ ಹೊಳೆ ಗ್ರಾಮದಲ್ಲಿ ಈ ಘಟನೆ ಆಗಿದೆ. ರೈತ ರವಿಕುಮಾರ್ ಎಂಬಾತ ಹತ್ತು ಲಕ್ಷಕ್ಕೂ ಅಧಿಕ ಬಂಡವಾಳವನ್ನ ಹೂಡಿ ಎರಡು ಎಕರೆಯಲ್ಲಿ ದಾಳಿಂಬೆಯನ್ನ ಬೆಳೆದಿದ್ರು. ಬೆಳೆ ಕೂಡ ಉತ್ತಮವಾಗಿ ಬಂದಿತ್ತು. ಇನ್ನೆರಡು ದಿನಗಳಲ್ಲಿ ಕಟಾವು ಮಾಡಬೇಕಿತ್ತು. ಆದ್ರೆ ರಾತ್ರೋರಾತ್ರಿ ಜಮೀನಿಗೆ ನುಗ್ಗಿದ ಕಳ್ಳರು ಲಕ್ಷಾಂತರ ರೂಪಾಯಿ ಮೌಲ್ಯದ ದಾಳಿಂಬೆಯನ್ನ ಕಳವು ಮಾಡಿದ್ದಾರೆ. ಇನ್ನು ಬೆಳಿಗ್ಗೆ ಜಮೀನಿಗೆ ತೆರಳಿದಂತ ವೇಳೆ ಪ್ರಕರಣ ಬೆಳಕಿಗೆ ಬಂದಿದೆ. ಸದ್ಯ ಜಗಳೂರು ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದ್ದು, ಆದಷ್ಟು ಬೇಗ ಕಳ್ಳರನ್ನ ಹಿಡಿದು ರೈತನಿಗೆ ನ್ಯಾಯ ಒದಗಿಸಿ ಅನ್ನೋದಾಗಿ ಸ್ಥಳೀಯರು ಮನವಿ ಮಾಡಿದರು. ಚಿಕ್ಕಬಳ್ಳಾಪುರ ಜಿಲ್ಲೆಯ ಅಲಿಪುರದಲ್ಲಿ ಮೊಹರಂ ಹಬ್ಬವನ್ನು ವಿಚಿತ್ರವಾಗಿ ಆಚರಿಸಲಾಯಿತು. ಗೌರಿಬಿದನೂರು ತಾಲೂಕಿನ ಮಿನಿ ದುಬೈ ಅಂತಲೇ ಖ್ಯಾತಿಯಾಗಿರುವಂತಹ ಅಲಿಪುರದಲ್ಲಿ ವಿಚಿತ್ರ ಪದ್ಧತಿಯನ್ನ ಆಚರಿಸಲಾಗಿದೆ. ಮೊಹರಂ ಆಚರಣೆಯಲ್ಲಿ ಯುವಕರು ಎದೆ ಹಾಗೂ ಭಾಗಕ್ಕೆ ಹೊಡೆದುಕೊಳ್ಳುವಂತ ವಿಚಿತ್ರ ಪದ್ಧತಿಯನ್ನ ಆಚರಿಸಲಾಯಿತು. ಇನ್ನು ಮಸೀದಿ ಜಫ್ರಿಯಾ ಮಸೀದಿ ಬಳಿ ನಡೆದಿದ್ದಂತ ಮೊಹರಂ ಸಂಭ್ರಮದಲ್ಲಿ ಸಾವಿರಾರು ಜನ ಸೇರಿ ಭಕ್ತಿಯಲ್ಲಿ ಮಿಂದೆದ್ರು. ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಬಿದರಿಕುಂದಿ ಗ್ರಾಮದಲ್ಲಿ ಮೊಹರಂ ಹಬ್ಬವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಮೊಹರಂ ಆಚರಣೆಯ ವೇಳೆ ಬಿದರಿಕುಂದಿ ಗ್ರಾಮದಲ್ಲಿ ನೆಗಿನೆಗಿ ಕೆಂಡದ ಮೇಲೆ ಹಾದು ಹೋಗುವ ಸಂಪ್ರದಾಯವಿದೆ. ಇನ್ನು ಲಾಲಸಾ ಆವಟಿ ಎಂಬಾತರು ಕೆಂಡದ ಮೇಲೆ ಹಾಸಿದ್ದಂತ ಕಂಬಳಿ ಮೇಲೆ ಕುಣಿದು ಭಕ್ತಿಯ ಪ್ರದರ್ಶನವನ್ನ ಮಾಡಿದ್ರು. ಸ್ಥಳದಲ್ಲಿ ನೆರೆದಿದ್ದಂತ ಮುಸ್ಲಿಂ ಬಾಂಧವರು ಭಕ್ತಿಯಲ್ಲಿ ಮಿಂದೆದ್ರು. ಬಾಗಲಕೋಟೆಯ ಮಹಾಲಿಂಗಾಪುರದಲ್ಲಿ ಭರ್ಜರಿ ಇನ್ನು ತೆರೆಬಂಡೆ ಸ್ಪರ್ಧೆಯನ್ನ ಏರ್ಪಡಿಸಲಾಗಿತ್ತು. ಪಟ್ಟಣದ ಸಾಧುನಗುಡಿ ಬಳಿ ಬಸವೇಶ್ವರ ಜಾತ್ರಾ ಕಮಿಟಿಯಿಂದ ಸ್ಪರ್ಧೆಯನ್ನ ಆಯೋಜನೆ ಮಾಡಿದ್ರು. ನಿತ್ಯ ಹೊಲದಲ್ಲಿ ದುಡಿದು ಬರುವಂತ ರೈತರು ಫುಲ್ ಜೋಶ್ನಿಂದ ತೆರೆಬಂಡಿ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ರು. ಸ್ಪರ್ಧೆಯಲ್ಲಿ ಬೇರೆ ಬೇರೆ ಊರುಗಳಿಂದಲೂ ಕೂಡ ಎತ್ತಿನ ಜೋಡಿಯ ತಂಡಗಳು ಕೂಡ ಭಾಗಿಯಾಗಿದ್ವು. ತೆರೆಬಂಡಿ ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ವಿವಿಧ ಬ್ರ್ಯಾಂಡ್ಗಳ ಬೈಕ್ಗಳನ್ನ ಬಹುಮಾನವಾಗಿ ವಿತರಿಸಲಾಯಿತು.
karnataka ವಿಶ್ವವಿದ್ಯಾಲಯಕ್ಕೆ ನೂತನ ಕುಲಪತಿ ನೇಮಕವಾಗಿದೆ. ಕುಲಪತಿಯಾಗಿ ಪ್ರೊಫೆಸರ್ ಎ ಎಂ ಖಾನ್ರನ್ನ ನೇಮಕ ಮಾಡಿ ಸರ್ಕಾರ ಆದೇಶವನ್ನು ಹೊರಡಿಸಿದೆ. ಮಂಗಳೂರು ವಿವಿಯ ಪ್ರಾಧ್ಯಾಪಕರಾಗಿದ್ದ ಖಾನ್ ಮೂಲತಃ ಧಾರವಾಡ ಜಿಲ್ಲೆಯವರು. ಇನ್ನು ಎಂಎಸ್ಸಿ ಎಲೆಕ್ಟ್ರಾನಿಕ್ಸ್ ವಿಚಾರದಲ್ಲಿ ಉನ್ನತ ವ್ಯಾಸಂಗವನ್ನ ಮಾಡಿರುವಂತಹ ಪ್ರೊಫೆಸರ್ ಎ ಎಂ ಖಾನ್ ಇದೀಗ karnataka ವಿಶ್ವವಿದ್ಯಾಲಯಕ್ಕೆ ನೂತನ ಕುಲಪತಿಯಾಗಿ ನೇಮಕಗೊಂಡಿದ್ದಾರೆ. ಇವಿಷ್ಟು ಈ ಹೊತ್ತಿನ ಪ್ರಮುಖ news updates. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.